ಜಗದ್ಗುರು ರೇಣುಕಾಚಾರ್ಯರ ಚರಿತ್ರೆ. ಜಗದ್ಗುರು ರೇಣುಕಾಚಾರ್ಯರು Veerashaiva ಪರಂಪರೆಯ ಮಹಾನ್ ಗುರು ಮತ್ತು ಐದು ಮಹಾಚಾರ್ಯರಲ್ಲಿ, ಅಂದರೆ ಪಂಚಾಚಾರ್ಯರಲ್ಲಿ ಒಬ್ಬರು ಎಂದು ಭಾವಿಸಲಾಗುತ್ತದೆ. ಇವರು ಸದ್ಯೋಜಾತ ಶಿವನ ಅಮೃತಾಂಶದಿಂದ ಪ್ರಕಟಣೆಗೊಂಡು ಶೈವ ಧರ್ಮವನ್ನು ಪುನರ್ಜೀವನಗೊಳಿಸಿದರು ಎಂದು ಕತೆಗಳು ಹೇಳುತ್ತವೆ. ರೇಣುಕಾಚಾರ್ಯರು ರೇಣುಕಾದೇವಿಯ ಮಗನಾಗಿದ್ದನೆಂಬ ಪುರಾಣ ಕಥೆಗಳಿವೆ. ಕೆಲವೊಂದು ಕಥೆಗಳ ಪ್ರಕಾರ ಅವರು ಭಕ್ತ ರೇಣುಕಾ ಮತ್ತು ಜಯಾದೇವಿ ಎಂಬ ದಂಪತಿಯ ಪುತ್ರ ಎಂದು ಉಲ್ಲೇಖಿಸಲಾಗಿದೆ. ರೇಣುಕಾಚಾರ್ಯರು ಜನಸಾಮಾನ್ಯರಲ್ಲಿ ಶ್ರದ್ಧೆ, ಶರಣಾಗತಿ ಮತ್ತು ಶುದ್ಧ ಜೀವನವನ್ನು ಪ್ರಚಾರ ಮಾಡಿದರು. ಇಷ್ಟಲಿಂಗಧಾರಣೆ, ShivaBhakti ಮತ್ತು ಸಮಾನತೆ ಅವರ ಉಪದೇಶಗಳ ಮುಖ್ಯ ಅಂಶಗಳಾಗಿದ್ದವು. ಇವರು ರಂಭಾಪುರಿ ಮಠವನ್ನು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನಲ್ಲಿ ಸ್ಥಾಪಿಸಿದರು. ಇದು Veerashaiva ಧರ್ಮದ ಪ್ರಮುಖ ಕೇಂದ್ರವಾಗಿದೆ. ಈ ಮಠವು Veerashaiva ಚಿಂತನೆ, ಆಧ್ಯಾತ್ಮ ಜ್ಞಾನ ಮತ್ತು ಧಾರ್ಮಿಕ ಶಿಕ್ಷಣಕ್ಕಾಗಿ ಪ್ರಮುಖ ಸ್ಥಾನವಾಗಿದೆ. ಅವರ ಉಪದೇಶಗಳು: ಈಶ್ವರ ಭಕ್ತಿ, ಶಿವನನ್ನು ಪರಮಾತ್ಮನಾಗಿ ಆರಾಧಿಸುವುದು. ಸಮಾನತೆ, ಎಲ್ಲರಲ್ಲೂ ಶಿವತತ್ವವಿದೆ ಎಂಬ ನಂಬಿಕೆ. ದಾಸೋಹ ತತ್ವ, ಇತರರಿಗೆ ಸೇವೆ ಮಾಡುವುದರ ಮೂಲಕ ಶಿವನ ಆರಾಧನೆ. ನೈತಿಕ ಜೀವನ, ಪ್ರಾಮಾಣಿಕತೆ, ಶುದ್ಧ ಚಿಂತನೆ ಮತ್ತು ಪರೋಪಕಾರ. ಪರಂಪರೆ ಮತ್ತು ಪ್ರಭಾವ. ರೇಣುಕಾ ಗೋತ್ರ, Veerashaiva ಸಮುದಾಯದ ರೇಣುಕಾ ಗೋತ್ರವು ಇವರ ಹೆಸರಿನಿಂದ ಬಂದಿದೆ. ಶರಣ ಸಂಸ್ಕೃತಿ, ಅವರ ತತ್ವಗಳು ಬಸವಣ್ಣನವರ ಮತ್ತು ಅಕ್ಕಮಹಾದೇವಿಯವರ ಚಿಂತನೆಗಳಿಗೂ ಪ್ರೇರಣೆ ನೀಡಿವೆ. ಶೈವ ಕ್ಷೇತ್ರಗಳು, ರೇವಣ್ಣ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮೊದಲಾದ ದೇವಸ್ಥಾನಗಳಲ್ಲಿ ಇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಇವರ ಸ್ಮರಣಾರ್ಥವಾಗಿ ಮಾರ್ಚ್ ಹದಿನಾರರಂದು ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾಗಿ ಆಚರಿಸಲಾಗುತ್ತದೆ. ಈ ಉತ್ಸವದಲ್ಲಿ ಶ್ರದ್ಧಾಳುಗಳು ಮಠಗಳಿಗೆ ಭೇಟಿ ನೀಡುತ್ತಾರೆ, ಶಿವನಿಗೆ ಪೂಜೆ ಸಲ್ಲಿಸುತ್ತಾರೆ ಮತ್ತು ರೇಣುಕಾಚಾರ್ಯರ ಜೀವನದ ಬಗ್ಗೆಯೂ ಚಿಂತನೆ ಮಾಡುತ್ತಾರೆ. ಇವರ ಆದರ್ಶಗಳು ಇಂದಿಗೂ Veerashaiva Lingayat ಸಮುದಾಯದಲ್ಲಿ ಪ್ರೇರಣೆ ನೀಡುತ್ತಿವೆ. ಕಾಯಕವೇ ಕೈಲಾಸ ಎಂಬ ತತ್ವದ ಬೀಜಗಳು ರೇಣುಕಾಚಾರ್ಯರ ಉಪದೇಶಗಳಲ್ಲಿ ಕೂಡ ಅಡಕವಾಗಿವೆ.